ಸಾಮಾನ್ಯವಾಗಿ makara sankranthi habbaವು ಪ್ರತಿ ವರ್ಷ ಜನವರಿ ಹದಿನಾಲ್ಕನೇ ತಾರೀಕಿನಂದು ಆಚರಿಸಲಾಗುತ್ತದೆ. ಆದರೆ ಈ ವರ್ಷ ಸೂರ್ಯ ಜನವರಿ ಹದಿನಾಲ್ಕರಂದು ರಾತ್ರಿ ಎಂಟು ನಲವತ್ಮೂರಕ್ಕೆ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಅದಕ್ಕಾಗಿಯೇ ಉದಯ ತಿಥಿಯ ಪ್ರಕಾರ ಮರುದಿನ ಅಂದರೆ ಜನವರಿ ಹದಿನೈದನೇ ತಾರೀಕಿನಂದು ಮಕರ ಸಂಕ್ರಾಂತಿಯನ್ನು ಆಚರಿಸಲಾಗುತ್ತದೆ. makara sankranthi ದಿನದಂದು ರಾಶಿಗನುಗುಣವಾಗಿ ಸೂರ್ಯ ದೇವನನ್ನು ಪೂಜಿಸಿ ಮಂತ್ರಗಳನ್ನು ಪಠಿಸಿ ರಾಶಿಚಕ್ರದ ಪ್ರಕಾರ ಅರ್ಘ್ಯವನ್ನು ನೀಡಿದರೆ ಸೂರ್ಯನ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಮೇಷರಾಶಿಯವರು ಓಂ ಸರ್ವಾಯ ನಮಃ ಎಂಬ ಮಂತ್ರವನ್ನು ಕನಿಷ್ಠ ಒಂದು ಜಪಮಾಲೆ ಪೂರ್ಣಗೊಳ್ಳುವವರೆಗೆ, ಅಂದರೆ ಒಂದು ಜಪಮಾಲೆಯಲ್ಲಿ ನೂರ ಎಂಟು ಜಪಮಣಿಗಳಿರುತ್ತವೆ. ಈ ರೀತಿ ಒಂದು ಜಪಮಾಲೆ ಪೂರ್ತಿ ಜಪಿಸಬೇಕು. ನಂತರ ಕೆಂಪು ಹೂಗಳು, ಅರಿಶಿಣ, ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದು ನಿಮ್ಮ ಉನ್ನತ ಸ್ಥಾನಕ್ಕೆ ಕಾರಣವಾಗುತ್ತದೆ. ವೃಷಭ ರಾಶಿಯವರು ಓಂ ಜಗತ್ ನಂದಾಯ ನಮಃ ಈ ಮಂತ್ರವನ್ನು ಜಪಿಸಿ ಬಿಳಿ ಶ್ರೀಗಂಧ, ಹಾಲು, ಬಿಳಿ ಹೂಗಳು, ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ದೊಡ್ಡ ಜವಾಬ್ದಾರಿಯನ್ನು ಪಡೆಯುವ ಮತ್ತು ಪ್ರಮುಖ ಯೋಜನೆಗಳನ್ನು ಪ್ರಾರಂಭಿಸುವ ಅವಕಾಶಗಳು ದೊರೆಯುತ್ತದೆ. ಮಿಥುನ ರಾಶಿಯವರು ಓಂ ಜರತ್ಕಾರಾಯ ನಮಃ ಮಂತ್ರವನ್ನು ಪಠಿಸಿ ಎಳ್ಳು, ಗರಿಕೆ ಮತ್ತು ಹೂಗಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ. ಈ ದಿನ ಹಸುವಿಗೆ ಹಸಿರು ಮೇವನ್ನು ತಿನ್ನಿಸಿ. ಇದು ಸಂಪತ್ತು ವೃದ್ಧಿಯಾಗುವಲ್ಲಿ ಸಹಾಯ ಮಾಡುತ್ತದೆ. ಕರ್ಕಾಟಕ ರಾಶಿಯವರು ಓಂ ಆತ್ಮರೂಪಿಣೇ ನಮಃ ಮಂತ್ರವನ್ನು ಜಪಿಸಿ ನೀರಿನಲ್ಲಿ ಹಾಲು, ಅಕ್ಕಿ, ಎಳ್ಳು ಮಿಶ್ರಣ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ಅಪಶ್ರುತಿ, ಜಗಳ ಮತ್ತು ಅಡೆತಡೆಗಳು ನಿವಾರಣೆಯಾಗುತ್ತದೆ. ಸಿಂಹರಾಶಿಯವರು ಓಂ ಗೃಣಿ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ ಸೂರ್ಯನಿಗೆ ಕುಂಕುಮ, ಕೆಂಪು ಹೂಗಳು ಮತ್ತು ಎಳ್ಳನ್ನು ನೀರಿನಲ್ಲಿ ಸೇರಿಸಿ ಅರ್ಘ್ಯವನ್ನು ನೀಡಿ. ಇದು ಕೆಲವು ಮಹತ್ತರವಾದ ಸಾಧನೆಗಳನ್ನು ಮಾಡಲು ಸಹಾಯವಾಗುತ್ತದೆ. ಕನ್ಯಾ ರಾಶಿಯವರು ಓಂ ದೀಪ್ತ ಮೂರ್ತಯೇ ನಮಃ ಎಂಬ ಮಂತ್ರವನ್ನು ಪಠಿಸಿ ನೀರಿನಲ್ಲಿ ಎಳ್ಳು, ಗರಿಕೆ, ಹೂಗಳನ್ನು ಸೇರಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಹಸುವಿಗೆ ಮೇವು ಅಥವಾ ಗೋಗ್ರಾಸ ನೀಡಿದರೆ ಶುಭ ಸುದ್ದಿ ಬರುತ್ತದೆ. ತುಲಾರಾಶಿಯವರು ಓಂ ಶ್ರೀಮತೆ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಸೂರ್ಯನಿಗೆ ಶ್ರೀಗಂಧ, ಹಾಲು, ಅಕ್ಷತೆ ಮತ್ತು ಎಳ್ಳನ್ನು ಬೆರೆಸಿ ಅರ್ಘ್ಯವನ್ನು ಅರ್ಪಿಸಬೇಕು. ವ್ಯಾಪಾರದಲ್ಲಿ ಲಾಭ ಬರುತ್ತದೆ ಮತ್ತು ಶತ್ರುಗಳು ಮಿತ್ರರಾಗುತ್ತಾರೆ. ವೃಶ್ಚಿಕ ರಾಶಿಯವರು ಓಂ ಬ್ರಾಹ್ಮಣೇ ನಮಃ ಎಂಬ ಮಂತ್ರವನ್ನು ಪಠಿಸಿ ನೀರಿನಲ್ಲಿ ಕುಂಕುಮ, ಕೆಂಪು ಹೂವು ಮತ್ತು ಎಳ್ಳನ್ನು ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಈ ಕಾರಣದಿಂದಾಗಿ ವಿದೇಶಿ ಕೆಲಸಗಳಿಂದ ಲಾಭ ಮತ್ತು ಒಳ್ಳೆಯ ಪ್ರಯಾಣ ದೊರೆಯುತ್ತದೆ.
ಧನು ರಾಶಿಯವರು ಓಂ ವೀರಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ನೀರಿನಲ್ಲಿ ಅರಿಶಿನ, ಕುಂಕುಮ, ಹಳದಿ ಹೂಗಳು ಮತ್ತು ಎಳ್ಳನ್ನು ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದು ನಿಮ್ಮ ವಿಜಯ ಅಥವಾ ಯಶಸ್ಸಿಗೆ ಕಾರಣವಾಗುತ್ತದೆ. ಮಕರ ರಾಶಿಯವರು ಓಂ ಜಯಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಿ ನೀರಿನಲ್ಲಿ ಕಡು ನೀಲಿ ಹೂಗಳು ಮತ್ತು ಎಳ್ಳನ್ನು ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ಯೋಗ ಮತ್ತು ವಿಶೇಷ ಹಕ್ಕುಗಳು ಸಿಗುತ್ತವೆ. ಕುಂಭರಾಶಿಯವರು ಓಂ ಸತ್ಯಾನಂದ ಸರ್ವಸ್ವರೂಪಿಣಿಯೇ ನಮಃ ಎಂಬ ಮಂತ್ರವನ್ನು ಜಪಿಸಿ ನೀರಿನಲ್ಲಿ ನೀಲಿ ಹೂಗಳು, ಕಪ್ಪು ಎಳ್ಳುಂಡೆ, ಸಾಸಿವೆ ಎಣ್ಣೆ ಮತ್ತು ಕಪ್ಪು ಎಳ್ಳನ್ನು ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ವಿರೋಧಿಗಳಿದ್ದರೂ ಸೋಲುತ್ತಾರೆ ಮತ್ತು ಒಳ್ಳೆಯ ಕೆಲಸಗಳಿಂದ ಉಡುಗೊರೆಗಳು ಸಿಗುತ್ತವೆ. ಮೀನರಾಶಿಯವರು ಓಂ ಭಗವತೇ ನಮಃ ಎಂಬ ಮಂತ್ರವನ್ನು ಜಪಿಸಿ ಅರಿಶಿಣ, ಕುಂಕುಮ, ಹಳದಿ ಹೂಗಳು ಮತ್ತು ಎಳ್ಳನ್ನು ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಇದರಿಂದ ಗೌರವ ಮತ್ತು ಕೀರ್ತಿ ಹೆಚ್ಚಾಗುತ್ತದೆ. ಮೇಲೆ ಹೇಳಿದ ಮಂತ್ರಗಳನ್ನು ಜಪಿಸುವಾಗ ಜಪಮಾಲೆಯನ್ನು ಕೈಯಲ್ಲಿ ಹಿಡಿದು ಜಪಿಸಿದರೆ ಏಕಾಗ್ರತೆ, ಮನಸ್ಸಿಗೆ ಸಮಾಧಾನ, ಶಾಂತಿ ಸಿಗುತ್ತದೆ. ಒಂದು ವೇಳೆ ಜಪಮಾಲೆ ಇಲ್ಲವೆಂದಾದರೂ ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ನಿಮ್ಮ ರಾಶಿಗೆ ಅನುಗುಣವಾದ ಮಂತ್ರಗಳನ್ನು ಜಪಿಸಿ. ಇದರಿಂದ ಪೂಜೆಗೆ ತಕ್ಕ ಪ್ರತಿಫಲವಾಗಿ ಸೂರ್ಯದೇವನ ಆಶೀರ್ವಾದದ ಜೊತೆಗೆ ಸೂರ್ಯದೇವನ ಮಗನಾದ ಶನಿಯ ಅನುಗ್ರಹ ಪ್ರಾಪ್ತಿಯಾಗಿ ಶನಿ ದೋಷ ನಿವಾರಣೆಯಾಗಿ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ನೆಲೆಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಮನೆ ದೇವರ ಹೆಸರು ಬರೆದು ಲೈಕ್ ಕೊಡಿ. ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you.